Only who believes I can do it.
ಕೇಳಿಸ್ಕೊಳ್ರಿ, ಯಾರು ನಾನು ಈ ಬಿಡುಗಡೆ ಮನೆ ಸೇವೆಗೆ ಒಂದು ಬಾ ಸೇವೆಯ ಭಾಗವಾಗಿ ನಾನು ನಿಂದಿರ್ತೀನಿ ಅಂತ ನಂಬ್ತಿರೋ, ಅದನ್ನ ಮಾಡ್ತೀನಿ ಅಂತ ನಿಂದಿರ್ತಿರೋ ಅವ್ರು ನಿಂತ್ಕೊಳ್ರಿ ಈ ಸಮಯದಲ್ಲಿ.
Amen. Just stand up. I'm going to pray for you.
ಎಲ್ಲರೂ ಅಲ್ಲ, ಇದನ್ನ ಹೇಳ್ದಂಥವ್ರು ಮಾತ್ರ.
Amen. Heaven is watching.
ಆ ಪರಲೋಕ ನೋಡಕತ್ತೈತ್ರಿ.
Amen.
ಖೋರಬ ಸಕೋಲೋದೂರಿ ಬಾರ ಶಾಂತಲರು.
In some way, I'm going to support my ministry.
ನಾನು ಯಾವುದೋ ಒಂದು ರೀತಿಯಲ್ಲಿ ಈ ಸೇವೆಗೆ ನಾನು ಆಧಾರವಾಗಿರ್ತೀನಿ ಅಂತ ಹೇಳುವಂಥವ್ರು.
Amen. That white shirt.
White shirt,
Yeah.
last day you called his name.
Not this time. Yeah. Amen. The Lord says,
ಕರ್ತನ ಆತ್ಮನ ಹೇಳ್ತಾ ಇದ್ದಾನೆ,
when, I, when Elizabeth and Zechariah prayed,
ಯಾವಾಗ ಎಲಿಜಬೆತ್ ಮತ್ತು ಜಕರಿಯ ಪ್ರಾರ್ಥನೆ ಮಾಡಿದ್ರು,
I mean, what came?
ಸಾರಿ, ಅವಾಗ ಯಾರು ಬಂದ್ರು?
Huh? ಯಾರು ಬಂದ್ರು?
ಯೋಹಾನನು ಬಂದ.
The Lord says, you are a John.
ನೀನು ಯೋಹಾನನು, ಯೋಹಾನನು.
The Lord says, you are a John. I mean, his family,
ಇವ್ರ ಕುಟುಂಬ, ಅಪ್ಪ ಅಮ್ಮ, ಇವರ ಅಪ್ಪ ಅಮ್ಮ, ಹಾ ಬರ್ರಿ
come forward. Amen. The Lord says, God has a great plan upon you, John.
ಹೇಳ್ತಾ ಇದ್ದಾನೆ. ದೊಡ್ಡ ಪ್ರಣಾಳಿಕೆ ದೇವರು ನಿಮ್ಮ ಮೇಲೆ ಇಟ್ಟಿದ್ದಾನೆ.
Amen. The Spirit of the Lord says, Amen, your, your family is going to be known by you.
ಕರ್ತನ ಆತ್ಮನ ಹೇಳ್ತಾ ಇದ್ದಾನೆ, ನಿನ್ನ ಕುಟುಂಬ ನಿನ್ನಿಂದ ಗುರುತಿಸಲ್ಪಡ್ತಾರೆ.
Amen. What is uncle doing?
He's having one
The Spirit of the Lord says,
tiffin small. ಕರ್ತನ ಆತ್ಮನ ಹೇಳ್ತಾ ಇದ್ದಾನೆ, ಒಂದು ದೊಡ್ಡ ಅಂಗಡಿ ಬರೋದನ್ನು ನೋಡ್ತಾ ಇದ್ದೇನೆ ನಾನು.
I see a shop coming up. Amen. The Spirit of the Lord says, I see a bill, uh, billboard coming up.
Bill board, B bill, ಆ ಒಂದು ದೊಡ್ಡದ ಅಂಗಡಿಯ ಒಂದು ಬೋರ್ಡ್ ಬರುವಂಥದ್ದು.
Amen. The Spirit of the Lord says, Amen, in coming days, one prophetic word I say to the church.
ಕರ್ತನ ಆತ್ಮನ ಹೇಳ್ತಾ ಇದ್ದಾನೆ, ಬರುವ ದಿನಗಳಲ್ಲಿ ಸಭೆ ನಿಮಗೊಂದು ಪ್ರವಾದನೆಯ ವಾಕ್ಯವನ್ನು ಹೇಳ್ತೇನೆ.
Amen. Many hotel owners are going to come out from this place.
ಆಮೇನ್, ಆಮೇನ್. ಈ ಒಂದು ಆಲಯದಿಂದ, ಅರ್ಥ ಆಯ್ತಾ? ಈ ಒಂದು ಆಲಯದಿಂದ ಅನೇಕ ಹೋಟೆಲ್ಗಳ ಮಾಲೀಕರು ಈ ಹೋಟೆಲ್ ಇದರಿಂದ ಬರ್ಲಿಕ್ಕಿದ್ದೀರಿ.
Amen. Many food related to things are going to come out of this place.
ಊಟಕ್ಕೆ ಸಂಬಂಧಪಟ್ಟ ಅನೇಕ ಸಂಗತಿಗಳನ್ನು ಮಾಡುವಂಥವರಲ್ಲಿ ಸಿದ್ಧರಾಗ್ತೀರಿ.
The Lord says, the hand of the Lord is upon your life.
ಕರ್ತನ ಹಸ್ತ ನಿಮ್ಮ ಮೇಲಿದೆ.
Amen. The Lord says, I'm going to make things double for you.
ಕರ್ತನ ಆತ್ಮ ಹೇಳುವಂತ ಮಾತು, ನಿಮಗಾಗಿ ನಾನು ಎರಡರಷ್ಟು ಸಂಗತಿಗಳನ್ನು ಮಾ
I don't know till now how you are going through,
ನೀವು ಇಲ್ಲಿವರೆಗೆ ಹೇಗೆ ಹಾದು ಹೋದ್ರೆ ಗೊತ್ತಿಲ್ಲ,
but a double portion is on its way.
ಆದ್ರೆ ಎರಡರಷ್ಟು ಸಂಗತಿಗಳ ಮೇಲೆ ಬರ್ಲಿಗುತ್ತೆ.
And John, the Lord says, you're not going to do what your dad did.
ಕರ್ತನ ಆತ್ಮ ಹೇಳುವಂತ ಮಾತು, John, ನಿಮ್ಮಪ್ಪ ಏನು ಮಾಡಿದ್ರು ಅದನ್ನ ನೀನು ಮಾಡಂಗಿಲ್ಲ.
You will do different things for God.
ನೀನು ದೇವರಿಗಾಗಿ ವ್ಯತ್ಯಾಸವಾದ ಸಂಗತಿಗಳನ್ನು ಮಾಡ್ತಿ.
You will do mighty things for God.
ನೀನು ದೇವರಿಗಾಗಿ ಮಹತ್ವದ ಕಾರ್ಯಗಳನ್ನು ಮಾಡ್ತಿ.
Every people who said this is only a future done, in front of them, I see you catching the real God and preaching the real word.
ನಾನು ನೋಡ್ತಾ ಇದ್ದೇನೆ ಸತ್ಯವಾದ ದೇವರನ್ನ ಹಿಡ್ಕೊಂಡು ಸತ್ಯವಾದ ದೇವರನ್ನ ಪ್ರಸಂಗಿಸುವುದನ್ನ.
Amen.
ಇಷ್ಟೇ ಅಂತ ಹೇಳಿದವರ ಮುಂದೆನೆ.
ಇಶ್-, ನೀನು ಇಷ್ಟೇ ಅಂತ ಹೇಳಿದವ್ರ ಮುಂದೆನೆ ದೇವರು ನಿನ್ನ ಎಬ್ಬಿಸ್ತಾರ.
God will raise you up. He will prepare a table for you.
ನಿನಗಾಗಿ ದೇವರು ಮೇಜು ಸಿದ್ಧ ಮಾಡ್ತಾರ.
God loves you, John.
ದೇವರು ನಿನ್ನ ಪ್ರೀತಿಸ್ತಾರ ಜಾನ್.
God knows you.
ನಿನ್ನ, ನಿನಗೆ ದೇವರು ನಿನಗೆ ದೆ-, ಪರಿಚಯ ಇದೆ.
twenty twenty-five, double blessing in the name of Jesus.
ಇಪ್ಪತ್ತಿಪ್ಪತ್ತೈದರಲ್ಲಿ ಎರಡರಷ್ಟು ಆಶೀರ್ವಾದ ಯೇಸು ನಾಮದಲ್ಲಿ.
Get ready for the double blessing. May God bless you.
ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ಲಿ.
Amen. Wow, many people stood up. Huh?
ಅನೇಕ ಜನರು ನಿಂತೀರಿ.
I believe what the decision you have taken.
ನಾನು ನಂಬ್ತೇನೆ. ಕೇಳಿಸ್ಕೊಳ್ರಿ, ಈ ಬಿಡುಗಡೆ ಮನೆ ಸೇವೆಗೆ ನಾನು ಆಧಾರ ಸ್ತಂಭವಾಗಿ ಆಧಾರವಾಗಿ ನಿಂತಿದ್ದೀನಂತ ಯಾರ್ಯಾರು ನಿರ್ಧಾರ ಮಾಡಿ ನಿಂತಿರೋ
Amen. Your family, I proclaim double in the name of Jesus.
ನಿಮ್ಮ ಕುಟುಂಬ, ನಿಮ್ಮ ಕುಟುಂಬವನ್ನು ನಾನು ಎರಡರಷ್ಟು ಘೋಷಣೆ ಮಾಡ್ತೇನೆ.
Amen. That sh-, gray shirt guy just